ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರಲ್ಲಿ ಇಂದು ಈ ಅಮೃತ ಬಳ್ಳಿಯ ಒಂದು ರಸಾಯನವನ್ನು ಮಾಡುವುದು, ಸುಲಭವಾಗಿ ಮಾಡುವುದು ಮತ್ತು ಖರ್ಚಿಲ್ಲದೆ ಮಾಡುವುದು ಮತ್ತು ಬಾಲಕರಿಂದ ಹಿಡಿದು ಮುಪ್ಪಾನು ಮುದುಕರವರೆಗೆ ಪ್ರಯೋಜನಕ್ಕೆ ಬರುವಂತಹ ಒಂದು ಅಮೃತ ಬಳ್ಳಿಯ ಸತ್ವವನ್ನು ತೆಗೆಯುವ ಒಂದು ಕ್ರಮವನ್ನು ಇಂದು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ವೀಕ್ಷಕರೇ, ಈ ಅಮೃತ ಬಳ್ಳಿಯು ಆಯುರ್ವೇದ ಗ್ರಂಥಗಳಲ್ಲಿ ಬರುವ ಗುಡುಚ್ಯಾದಿ ವರ್ಗದಲ್ಲಿ ಈ ಔಷಧಿಯನ್ನು, ಗುಡುಚ್ಯಾದಿ ಗಣದ ಹತ್ತು ಔಷಧಿಗಳಲ್ಲಿ ಈ ಅಮೃತ ಬಳ್ಳಿಯು ಒಂದು. ಹೀಗಾಗಿಯೇ ಇದನ್ನು ಹಿಂದಿ ಭಾಷೆಯಲ್ಲಿ ಗುಡೂಚಿ ಎಂದು ಪ್ರಧಾನವಾಗಿ ಕರೆಯುತ್ತಾರೆ. ಸಂಸ್ಕೃತ ಶಾಸ್ತ್ರಕಾರರು ಅಮೃತ ಬಳ್ಳಿ, ಅಮೃತವಲ್ಲರಿ, ರಸಾಯನಿ, ವಯಸ್ಯ ಎಂದು ಕರೆಯುತ್ತಾರೆ. ಈ ಸಸ್ಯಶಾಸ್ತ್ರಜ್ಞರು ತಿನೋಸ್ಪೋರಾ ಕಾರ್ಡಿಪೋಲಿಯಾ ಎಂದು ಇದನ್ನು ಕರೆಯುತ್ತಾರೆ. ಈ ಕಾರ್ಡಿಪೋಲಿಯಾ ಎನ್ನುವ ಈ ಹೆಸರು ಸಸ್ಯಶಾಸ್ತ್ರಜ್ಞರು ಇದರ ಎಲೆಯ ಆಕೃತಿಯನ್ನು ನೋಡಿ, ಹೃದಯಾಕಾರದಲ್ಲಿ ಇರುವುದನ್ನು ನೋಡಿ ಕರೆದಿರಬಹುದಾದರೂ ಇದರ ಕೆಲಸ ಮಾತ್ರ ಈ ಹೃದಯದ ಸಂಬಂಧಿ ಸಮಸ್ಯೆಗಳಿಗೆ ನಿಜವಾಗಿಯೂ ಇದು ಅಮೃತ ಸದೃಶವೇ ಸರಿ. ಈ ಹೃದಯದ ಸಂಬಂಧಿ ಕಾಯಿಲೆ ಉಳ್ಳವರು, ಹಾರ್ಟ್ ಪೇಷಂಟ್ಗಳಿಗೆ ಈ ಬಳ್ಳಿ ನಿಜವಾದ ಮರುಜೀವನವನ್ನು ನೀಡುವಂಥ ಮೂಲಿಕೆಯೇ ಹೌದು. ಹೀಗಾಗಿ ಈ ಟಿನೋಸ್ಪೋರಾ ಕಾರ್ಡಿಪೋಲಿಯಾ ಎಂದು ಕರೆದಿರುವ ಹೆಸರು ನೂರಕ್ಕೆ ನೂರು ಸತ್ಯವಾದ ಹೆಸರೇ ಆಗಿದೆ. ಅಮೃತ ಬಳ್ಳಿಯನ್ನು ನಿಮಗೆ ಪರಿಚಯಿಸಬೇಕಾದ ಅಗತ್ಯ ಅಷ್ಟಾಗಿ ಕಾಣುವುದಿಲ್ಲ. ಏಕೆಂದರೆ ಸರ್ವೇ ಸಾಮಾನ್ಯವಾಗಿ ಬಾಲಕರಿಂದ ಹಿಡಿದು ಎಲ್ಲರೂ ಇದನ್ನು ನೋಡಿ ಗುರುತಿಸುವ ಸಾಮರ್ಥ್ಯವನ್ನು ಪಡೆದೇ ಇರುತ್ತಾರೆ. ಏಕೆಂದರೆ ಎಲ್ಲೆಂದರಲ್ಲಿ ಬೆಳೆಯುವ ಮೂಲಿಕೆಯಾದ್ದರಿಂದ ಇದರ ಬಗ್ಗೆ, ಇದರ ಗುಣಗಳನ್ನು, ಇದರ ಔಷಧಿಯ ಗುಣಗಳನ್ನು ಹೇಳಿದರೆ ಸಾಕಾದೀತೆಂದು ಭಾವಿಸಿಕೊಂಡು ಇದರ ಔಷಧಿಯನ್ನು ಗುಣವನ್ನು ಹೇಳುತ್ತಿದ್ದೆ. ಇದು ರಸಾಯನ ವರ್ಗಕ್ಕೆ ಸೇರಿದ್ದು ಮತ್ತು ದೇಹಸಿದ್ಧಿ ಎಂದರೆ ಬಹುಕಾಲ ಸದೃಢವಾಗಿ ಜೀವನ ಮಾಡುವ ತತ್ವವನ್ನು ದೇಹಕ್ಕೆ ಇದು ಒದಗಿಸುವ ಗುಣ ಉಳ್ಳದ್ದರಿಂದ ಇದನ್ನು ಚರಕ ಸುಶ್ರುತಾದಿ ಆಯುರ್ವೇದ ಶಾಸ್ತ್ರ ಪ್ರವರ್ತಕರು ಇದನ್ನು ರಸಾಯನ ವರ್ಗದಲ್ಲಿ ಸೇರಿಸಿರುತ್ತಾರೆ. ಈ ಮೂಲಿಕೆಯು ರುಚಿಯಲ್ಲಿ ಕಹಿ ಮತ್ತು ಒಗರು ಗುಣಗಳಿಂದ ಕೂಡಿದ್ದು ಪರಿಪಾಕವಾದ ನಂತರ ಮಧುರತೆಯನ್ನು ಹೊಂದುತ್ತದೆ. ಎಂದರೆ ನಾವು ಸೇವಿಸುವಾಗ ವಿಷ ಒಗರು ಗುಣಗಳಿಂದ ಕೂಡಿದ್ದರೂ ಈ ಕರುಳಿನಲ್ಲಿ ಪಾಕವಾದ ನಂತರ, ಎರಡನೆಯ ಪಾಕವಾದ ನಂತರ ಇದು ಮಧುರ ಅಂದರೆ ಸಿಹಿ ಗುಣ, ಸಿಹಿಯಾಗಿ ಪರಿವರ್ತನೆ ಹೊಂದುತ್ತದೆ ಎಂದು ಆಯುರ್ವೇದ ಶಾಸ್ತ್ರಕಾರರು ಇದನ್ನು ಹೇಳುತ್ತಾರೆ. ಮತ್ತು ಇದರ ಗುಣ ಉಷ್ಣ ಗುಣವುಳ್ಳದ್ದು, ತ್ರಿದೋಷಗಳನ್ನು ಶಾಂತಗೊಳಿಸುವುದು. ಹೆಚ್ಚಾಗಿ ಈ ವಾತ ಕಫಗಳಿಗಿಂತಲೂ ಪಿತ್ತ ಪ್ರಕೋಪದ ಮೇಲೆ ಇದರ ಪ್ರಭಾವ ಚೆನ್ನಾಗಿ ಆಗುತ್ತದೆ. ಈ ಪಿತ್ತ ಸಂಬಂಧಿ, ಉಷ್ಣ ಸಂಬಂಧಿ ಸಮಸ್ಯೆಗಳನ್ನು ಪರಿಹಾರ ಮಾಡುವುದರಲ್ಲಿ ಇದು ಎತ್ತಿದ ಕೈ ಎಂದೇ ಹೇಳಬಹುದು. ಮತ್ತು ಜಠರಾಗ್ನಿಯನ್ನು ವರ್ಧಿಸುತ್ತದೆ, ಪಾಚಕ ಗುಣಗಳನ್ನು ಹೊಂದಿರುತ್ತದೆ ಮತ್ತು ಪಿತ್ತವನ್ನು ಶಮನ ಮಾಡುತ್ತದೆ. ಹೃದಯಕ್ಕೆ ಅತ್ಯಂತ ಹಿತಕಾರಿ. ಹೃದಯ ಸಂಬಂಧಿ ಸಮ ಸಮಸ್ಯೆ ಉಳ್ಳವರು ಈ ಮೂಲಿಕೆಯನ್ನು ಪ್ರತಿನಿತ್ಯ ಬಳಸುವುದರಿಂದ ಅವರು ಇತರೆ ಔಷಧಿಗಳನ್ನು ಸೇವಿಸುವುದಕ್ಕೆ ಯಾವ ತೊಂದರೆಯೂ ಇಲ್ಲ. ಅದರೊಂದಿಗೆ ಈ ಅಮೃತ ಬಳ್ಳಿಯನ್ನು ಸೇವನೆ ಮಾಡುವುದರಿಂದ ಹೃದಯ ಅತ್ಯಂತ ಬಲಿಷ್ಠವಾಗುತ್ತದೆ ಎಂದು ಆಯುರ್ವೇದ ಶಾಸ್ತ್ರಕಾರರು ಹೇಳುತ್ತಾರೆ. ಮತ್ತು ಮೂತ್ರವನ್ನು ಮೂತ್ರದ ಅಡೆತಡೆಯನ್ನು ಸರಿಪಡಿಸುವುದು, ಮೂತ್ರಕೋಶದ ವೇದನೆ ನೋವನ್ನು ನಿವಾರಿಸುವುದು, ರಕ್ತಶೋಧಕ ಗುಣಗಳಿಂದ ಕೂಡಿದ್ದು ರಕ್ತವರ್ಧನೆಯನ್ನು ಮಾಡುತ್ತದೆ. ಮತ್ತು ಅತಿಯಾದ ಬಾಯಾರಿಕೆ ಅಂದರೆ ಪ್ರಮೇಹ, ಈ ಡಯಾಬಿಟಿಸು, ಮಧುಮೇಹ ರೋಗದಲ್ಲಿ ಅತಿಯಾದ ಬಾಯಾರಿಕೆ, ಅತಿಯಾದ ಹಸಿವು ಇತ್ಯಾದಿಯನ್ನು ತಡೆಗಟ್ಟುತ್ತದೆ. ಶರೀರದ ಅಂಗೈ ಅಂಗಾಲು ಉರಿ, ಮಧುಮೇಹಿಗಳಿಗೆ, ಸಕ್ಕರೆ ರೋಗಿಗಳಿಗೆ ಅಂಗೈ ಅಂಗಾಲು ಉರಿಯುವುದು ಒಂದು ಗಂಭೀರವಾದ ಸಮಸ್ಯೆಯಾಗಿರುತ್ತದೆ. ಅಂಥವರ ಅಂಗೈ ಅಂಗಾಲು ಉರಿಯನ್ನು ಇದು ಕಡಿಮೆ ಮಾಡುತ್ತದೆ. ಮತ್ತು ಮೇಹ ಸಂಬಂಧಿ ಅಂದರೆ ಮೂತ್ರಕೋಶಕ್ಕೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಯನ್ನು ಪರಿಹಾರ ಮಾಡುತ್ತದೆ. ಮತ್ತು ಒಣಕೆಮ್ಮು, ಭಯಂಕರವಾದ ಕೆಮ್ಮು, ಪಿತ್ತದ ಕೆಮ್ಮು ಮತ್ತು ಈ ಅನಿಮಿಯಾ ಅಂದರೆ ಈ ಜಾಂಡೀಸ್ ಅಂತ ಕರೆಯಬಹುದಾದ ಕಾಮಾಲೆ, ರಕ್ತಹೀನತೆ ಮತ್ತು ಈ ಒಂದು ಬಗೆಯ ಚರ್ಮ ರೋಗಗಳು, ಕೆಲವೊಂದು ವಾತರಕ್ತ, ಇದನ್ನು ಇಂಗ್ಲೀಷ್ನಲ್ಲಿ ಗೌಟ್ ಎಂದು ಕರೆಯುತ್ತಾರೆ. ಈ ರೋಗವನ್ನು ಪರಿಹಾರ ಮಾಡುವುದರಲ್ಲಿ ಈ ಮೂಲಿಕೆ ತುಂಬ ಉಪಯುಕ್ತವಾದದ್ದು. ಈ ವಾತರಕ್ತ ರೋಗವು ಭಯಂಕರವಾದದ್ದು. ಈ ಕೈಕಾಲುಗಳಲ್ಲಿ ಕೆಂಪು ಬಣ್ಣದ ಬಕ್ಕೆಗಳಾಗಿ ರಕ್ತವು ಸೋರತೊಡಗುತ್ತದೆ. ಬರುಬರುತ್ತಾ ಶರೀರವನ್ನೆಲ್ಲ ವ್ಯಾ ಬಾವು ನೋವುಗಳುಂಟಾಗಿ ಕಡೆಗೆ ಮೈಯನ್ನೆಲ್ಲ ಆವರಿಸುತ್ತದೆ. ಇದರಲ್ಲಿ ವಾತ ಮತ್ತು ರಕ್ತವು ದೂಷಿತವಾಗಿರುತ್ತದೆ. ಇದು ಬಂದಾಗ ಮನುಷ್ಯನು ಪಡಬಾರದ ಕಷ್ಟಗಳನ್ನು ಅನುಭವಿಸುತ್ತಾನೆ. ಯಾವಾಗಲೂ ಕೈಕಾಲುಗಳಿಗೆ ಬಟ್ಟೆಯನ್ನು ಸುತ್ತಿಕೊಂಡೇ ಇರಬೇಕಾಗುತ್ತದೆ. ರೋಗವು ಹೆಚ್ಚಾದಾಗ ಹೆಚ್ಚ ಹೆಚ್ಚಿದಾಗ ಮೈಯೆಲ್ಲ ಕೆಂಪು ಬಕ್ಕೆಗಳಾಗಿ ಶರೀರವು ಬಹಳ ವಿಕಾರವಾಗಿ ಕಾಣುತ್ತದೆ. ಮತ್ತು ಈ ಸೋರಿಯಾಸಿಸ್ಸು ಆಧುನಿಕ ಕಾಲದಲ್ಲಿ ಇದರ ಹಾವಳಿಯಂತೂ ತುಂಬ ವಿಪರೀತ. ಆಮೇಲೆ ಈ ಕುಷ್ಠ ಎಂದರೆ ಚರ್ಮದ ಸಮಸ್ಯೆಗಳು, ಜ್ವರ, ದಾಹದ ಜ್ವರ, ಪಿತ್ತದ ಜ್ವರ ಪಿತ್ತದ ಜ್ವರ ಆಮೇಲೆ ಕರುಳಿನಲ್ಲಿ ಕ್ರಿಮಿಗಳ ಬಾಧೆ <clears throat> ಮತ್ತು ಮೂಲವ್ಯಾಧಿ, ಈ ಮೂತ್ರ ಸಂಬಂಧಿ, ಹೃದಯ ಸಂಬಂಧಿ, ವಾಂತಿ, ಆಮ್ಲಪಿತ್ತ ಎಂದರೆ <clears throat> ಹುಳಿ ತೇಗು ಬರುವುದು, ಎದೆಯಲ್ಲಿ ಹುಳಿ ಒತ್ತಿದಂತೆ ಆಗುವುದು ಮತ್ತು ಬಾಯಲ್ಲಿ ಜುಳು ಜುಳು ನೀರು ಬರುವುದು <clears throat> ಇತ್ಯಾದಿ ಸಮಸ್ಯೆಯನ್ನು ಇದು ಪರಿಹಾರ ಮಾಡುತ್ತದೆ. ಈ ಸ ಈ ಆಮೇಲೆ ಇನ್ನೊಂದು ಈ ಅದು ಅತಿಯಾದ ಈ ಗಂಭೀರವಾಗಿ ಕಾಡುವ ಸಮಸ್ಯೆ ಅಂದರೆ ಈ ಸಂಧಿವಾತ, ಈ ರುಮ್ಯಾಟೆಡ್ ರುಮ್ಯಾಟೈಡ್ ಅರ್ಥರೈಟಿಸ್ ಅಂತ ಕರೆಯಬಹುದಾದ ಈ ಸಂದು ಸಂದುಗಳ ಬಾವು, ನೋವು, ಶೈಥಿಲ್ಯ ಇವುಗಳಿಗೆ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ ಈ ಮೂಲಿಕೆ. ಇನ್ನು ಇದರ ವಿಶೇಷ ಗುಣಗಳು ಏನು ಎಂದರೆ, ಇದರ ಸತ್ವವನ್ನು ತೆಗೆಯುವುದು ಹೇಗೆ ಎಂದು ನಮ್ಮ ಪ್ರಧಾನವಾದ ಈಗ ವಿಷಯವಾದ್ದರಿಂದ ವೀಕ್ಷಕರೇ, ಈ ಮೂಲಿಕೆಯನ್ನು ಹೀಗೆ ತೆಗೆದುಕೊಂಡು ಬಂದು ಈ ಸಣ್ಣ ಸಣ್ಣ ತುಂಡುಗಳಾಗಿ, ಈ ಥರ ತುಂಡು ತುಂಡುಗಳಾಗಿ ಕತ್ತರಿಸಿ ಇವುಗಳನ್ನು ಒರಳಿನಲ್ಲಿ ಹಾಕಿ ನುಣ್ಣಗೆ ಕುಟ್ಟಬೇಕು. ಸ್ವಲ್ಪ ನೀರು ಹಾಕಿಕೊಂಡು ಕುಟ್ಟಬೇಕು, ಅಥವಾ ಮಿಕ್ಸಿಯಲ್ಲಿ ಸಣ್ಣ ಇದು ಇದಕ್ಕಿಂತಲೂ ಸಣ್ಣದಾಗಿ ಕತ್ತರಿಸಿ ಕುಟ್ಟಿ ಮಿಕ್ಸಿಯಲ್ಲಿ ಹಾಕಿಕೊಂಡು ಕಲ್ಕದಂತೆ ಚಟ್ನಿಯಂತೆ ಮಾಡಿಕೊಳ್ಳಬಹುದು. ಮಾಡಿಕೊಂಡು ಒಂದು ದೊಡ್ಡದಾದ ಪ್ಲಾಸ್ಟಿಕ್ ಆಗಲಿ ಅಥವಾ ಸ್ಟೀಲಿನ ದೊಡ್ಡ ಪಾತ್ರೆಯಲ್ಲಿ ಈ ಕಲ್ಕವನ್ನು, ಚಟ್ನಿಯನ್ನು ಹಾಕಿ ಈ ಕಲ್ಕದ ನಾಲ್ಕು ಪಟ್ಟು ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಈ ಕಲ್ಕವನ್ನು ನೀರಿನಲ್ಲಿ ಚೆನ್ನಾಗಿ ತಿಕ್ಕಿ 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 ಅದರೊಂದಿಗೆ ಮಿಶ್ರ ಮಾಡಬೇಕು. ಮಿಶ್ರ ಮಾಡಿ ಇದನ್ನು ಸುಮಾರು ನಾಲ್ಕು ತಾಸುಗಳವರೆಗೆ ಆ ನೀರಿನಲ್ಲಿಯೇ ಬಿಟ್ಟಿರಬೇಕು. ನಾಲ್ಕು ತಾಸುಗಳ ನಂತರ ಮತ್ತೊಮ್ಮೆ ಒಂದು ಚೆನ್ನಾಗಿ ಕೈಯಿಂದ ತಿಕ್ಕಿ ತಿಕ್ಕಿ ಈ ಇದರೊಳಗಿರುವ ಕಚ್ಚಾ ಭಾಗವನ್ನು ಈ ಬಟ್ಟೆಯಲ್ಲಿ ಹಾಕಿ ಸೋಸಿಕೊಂಡು ಈ ಕಚ್ಚಾ ಭಾಗವನ್ನು ತೆಗೆದು ಬೇರೆ ಇಡಬೇಕು. ಈ ಬಸಿದುಕೊಂಡ ನೀರು, ಫಿಲ್ಟರ್ನ ಮಾಡಿಕೊಂಡ ನೀರು ಏನು ಇರುತ್ತದಲ್ಲ, ಈ ನೀರನ್ನು ಒಂದು ಅಲುಗಾಡದ ಜಾಗದಲ್ಲಿ ಸ್ಥಿರವಾಗಿ ಇಟ್ಟು ಬಿಡಬೇಕು. ಹೀಗೆ ಇಡುವುದರಿಂದ ನೀವು ಸೋಸಿಕೊಂಡ ನೀರಿನ, ಸ್ವಚ್ಛವಾದ ನೀರಿನಲ್ಲಿ ಈ ಅಮೃತ ಬಳ್ಳಿಯ ಸತ್ವವು ಅದರೊಂದಿಗೆ ನೀರಿನಲ್ಲಿ ಬೆರೆತುಕೊಂಡಿರುವುದು ಪಾತ್ರೆಯ ತಳಭಾಗದಲ್ಲಿ ಬೂದಿ ಬಣ್ಣದ ಒಂದು ಬಿಳಿ ಬಿಳಿ ಮಿಶ್ರಿತ ಬೂದಿ ಬಣ್ಣದ ಪದಾರ್ಥವಾಗಿ ತಳದಲ್ಲಿ ಅಂಟಿಕೊಂಡಿರುತ್ತದೆ. ನಂತರ ಮೇಲಿನ ನೀರನ್ನು, ಸ್ವಚ್ಛವಾದ ನೀರನ್ನು, ತಿಳಿ ನೀರನ್ನು ಉಪಾಯದಿಂದ ಬಗ್ಗಿಸಿಕೊಂಡು ತಳಭಾಗದಲ್ಲಿರುವ ಸತ್ವವನ್ನು ತೆಗೆದಿಟ್ಟುಕೊಂಡು ಬಿಸಿಲಿನಲ್ಲಿ ಒಣಗಿಸಿಟ್ಟುಕೊಳ್ಳಬೇಕು. ಇದರಂತೆ ಸೋಸಿಕೊಂಡ ನೀರಿನಲ್ಲಿ ಮೂರು ಸಾರೆ ಸ್ಥಿರವಾಗಿ ಇಟ್ಟು ಅದರೊಳಗಿನ ಸತ್ವವನ್ನು ತೆಗೆದುಕೊಳ್ಳುವುದರಿಂದ ತುಂಬ ಉಪಯುಕ್ತವಾದ ಅಮೃತ ಬಳ್ಳಿಯ ಸತ್ವವು ದೊರೆಯುತ್ತದೆ. ಈ ಅಮೃತ ಬಳ್ಳಿಯ ಸತ್ವವು ಮಧುರ ರಸದಿಂದ ಕೂಡಿದ್ದು, ಇದು ಒಂದು ವ್ಯತ್ಯಾಸ ಏನೆಂದರೆ ವೀಕ್ಷಕರೇ, ಅಮೃತ ಬಳ್ಳಿಯನ್ನು ನೇರವಾಗಿ ಬಳಸುವುದರಿಂದ ಅದರ ಗುಣ ಉಷ್ಣ ಗುಣ ಉಳ್ಳದ್ದಾಗಿರುತ್ತದೆ. ಇದೇ ಅಮೃತ ಬಳ್ಳಿಯನ್ನು ಈ ಸತ್ವದ ರೂಪದಲ್ಲಿ ಪಡೆಯುವುದರಿಂದ ಇದರ ಗುಣದಲ್ಲಿ ಬದಲಾವಣೆ ಹೊಂದಿ ಇದು ಮಧುರ ಗುಣದಿಂದ, ತಂಪು ಗುಣದಿಂದ ಕೂಡಿರುತ್ತದೆ ಮತ್ತು ಬ ಬಲಕಾರಿ, ಪಥ್ಯಕಾರಿ, ಲಘು ಎಂದರೆ ಶರೀರದ ದುರ್ಬಲತೆಯನ್ನು ದೂರಗೊಳಿಸಿ ಶರೀರವನ್ನು ಚಟುವಟಿಕೆಯಿಂದ ಇರು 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 ಇರುವಂತೆ ಮಾಡುವುದು, ಅಗ್ನಿದೀಪನವನ್ನು ಅಂದರೆ ಜಠರಾಗ್ನಿಯನ್ನು ವೃದ್ಧಿಸುವುದು ಮತ್ತು ಕಣ್ಣಿನ ದೃಷ್ಟಿದೋಷವನ್ನು, ಮಂದ ದೃಷ್ಟಿ, ದೃಷ್ಟಿಗೆ ಸಂಬಂಧಪಟ್ಟ ಈ ದೂರದೃಷ್ಟಿ, ಈ ಸಮೀಪ ದೃಷ್ಟಿ, ಈ ಆಸನ್ನ ದೃಷ್ಟಿ ಅಂದರೆ ಶಾರ್ಟ್ ಸ ಶಾರ್ಟ್ ಸೈಟು ಮತ್ತು ಲಾಂಗ್ ಸೈಟ್ ಎಂದು ಇಂಗ್ಲೀಷ್ನಲ್ಲಿ. ಕೆಲವೊಂದಿಷ್ಟು ಜನರಿಗೆ ದೂರದ ವಸ್ತುಗಳು ಚೆನ್ನಾಗಿ ಕಾಣುವುದಿಲ್ಲ. ಇದನ್ನು ಮತ್ತು ಕೆಲವೊಬ್ಬ ಕೆಲವೊಂದಿಷ್ಟು ಜನರಿಗೆ ಸಮೀಪದ ವಸ್ತುಗಳು ಚೆನ್ನಾಗಿ ಕಾಣುವುದಿಲ್ಲ, ದೂರದ ವಸ್ತುಗಳು ಚೆನ್ನಾಗಿ ಕಾಣುತ್ತವೆ. ಇದನ್ನು ಇಂಗ್ಲೀಷ್ನಲ್ಲಿ ಲಾಂಗ್ ಸೈಟು, ಶಾರ್ಟ್ ಸೈಟ್ ಎಂದು ಕರೆಯುತ್ತಿದ್ದಾರೆ. ಈ ಸಮಸ್ಯೆಗಳು ಇದರಿಂದ ಖಂಡಿತ ಪರಿಹಾರವಾಗುತ್ತವೆ. ಮತ್ತು ಬುದ್ಧಿವರ್ಧನೆಯನ್ನು ಈ ಓದುವ ವಕೀಲರು, ಈ ಎಂಜಿನಿಯರುಗಳು, ಕಂಪ್ಯೂಟರ್ ಕೆಲಸ ಮಾಡುವವರು ಇತ್ಯಾದಿ ಈಗ ಜನರ ಮಾನಸಿಕ ಒತ್ತಡವನ್ನು ಸಂಪೂರ್ಣ ಗುಣಪಡಿಸಿ ಮಾನಸಿಕ ನೆಮ್ಮದಿಯನ್ನು ಈ ಈ ಆಧುನಿಕ ಕಾಲದಲ್ಲಿ ಈ ಮನೋ ಒತ್ತಡ, ಆ ಕೆಲಸದ ಒತ್ತಡ ತುಂಬ, ಈ ಒತ್ತಡದಿಂದ ಕೆಲವೊಂದಿಷ್ಟು ಜನರು ಸ್ಟ್ರೆಸ್ಸಿಗೆ ಒಳಗಾಗಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂತಹ ಗಂಭೀರ ಸಮಸ್ಯೆಯನ್ನು ತಲುಪಿರುತ್ತಾರೆ. ಇಂತಹ ಜನಗಳಿಗೆ ಈ ಅಮೃತ ಬಳ್ಳಿಯ ಸತ್ವವು ಈ ಮತ್ತು ಮಾನಸಿಕ ಒತ್ತಡವನ್ನು ಸಂಪೂರ್ಣವಾಗಿ ಗುಣಪಡಿಸುವುದು ಶಾಸ್ತ್ರಕ ಶಾಸ್ತ್ರದ ಅನುಮೋದನೆಯಿಂದ ಸಿದ್ಧವಾಗಿದೆ. ಮತ್ತು ರಸಾಯನ ಗುಣವುಳ್ಳದ್ದು, ಶಾಂತಿದಾಯಕ, ಪಿತ್ತಶಾಮಕ, ಶೀತವೀರ್ಯ. ಈ ಮೂಲಿಕೆಯನ್ನು ಶಿಶುಗಳಿಂದ ಹಿಡಿದು ಮುದುಕರವರೆಗೂ ಯಾರು ಬೇಕಾದರೂ ಇದರ ಗುಣವನ್ನು ಪಡೆಯಬಹುದು. ನಂತರ ಈ ಕೆಮ್ಮು, ದಮ್ಮು, ಈ ಕ್ಷಯ, ಟಿ ಬಿ, ಟ್ಯೂಬರ್ ಕೆಲೋಸ್ ಕ್ವಿಲೋಸಿಸ್ ಎಂದು ಕರೆಯಬಹುದಾದ ಈ ಕ್ಷಯರೋಗವನ್ನು ಕೂಡ ಕಳೆಯುವ ಗುಣ ಈ ಮೂಲಿಕೆಗೆ ಇರುತ್ತದೆ. ವೀಕ್ಷಕರೇ, ಸಮಯದ ಅವಧಿ ತುಂಬ ಉದ್ದ ದೀರ್ಘವಾಗಿ ಹೋಗುವುದರಿಂದ ಈ ಅಮೃತ ಬಳ್ಳಿಯ ಅನಂತ ಗುಣಗಳಲ್ಲಿ ಕೆಲವೇ ಕೆಲವಷ್ಟು ನನ್ನ ಅನುಭವ ಮತ್ತು ಬುದ್ಧಿಗೆ ನಿಲುಕಿದಷ್ಟನ್ನು ನಿಮ್ಮಲ್ಲಿಗೆ ಹಂಚಿಕೊಂಡಿದ್ದೇನೆ. ಇದರ ಉಪಯೋಗವನ್ನು ನೀವು ಈ ರೀತಿ ಮಾಡಿಕೊಂಡು ಇದರ ಸತ್ವವನ್ನು ತೆಗೆದು ಇದರ ಉಪಯೋಗವನ್ನು ಪಡೆದುಕೊಂಡು ಸಾರ್ಥಕರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.